ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಈ ವಿಡಿಯೋ ಫುಲ್ಲು ನೋಡಿ ಆಯಿತಾ. ಈ ಹೂವಿನ ಹೆಸರೇನಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ನನ್ನ channel all in one world start ಆಗಿ 7 ತಿಂಗಳಾಗ್ತಾ ಬಂತು. ಇದುವರೆಗೂ ನನ್ನ ಜೊತೆಯಲ್ಲಿ ಸಪೋರ್ಟರಾಗಿ ನನ್ನ ಕೇರ್ ಮಾಡುತ್ತಾ, ವೆಲ್ ವಿಷರಾಗಿದ್ದು, ಧೈರ್ಯ ತುಂಬುತ್ತಾ, ಪ್ರೀತಿಯಿಂದ ಪ್ರೀತಿ ಕೊಟ್ಟು ನನ್ನ ನಲಿವಿನಲ್ಲೂ ಕೂಡ ನನ್ನ ನೋವಿನಲ್ಲಿಯೂ ಕೂಡ ಭಾಗಿಯಾದವರಿಗೆಲ್ಲ ನಾನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನನ್ನ ಜೊತೆಯಲ್ಲಿ ಇದ್ದ ನನ್ನ ಹಿತೈಷಿಗಳಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇನ್ನು ಮುಂದೆಯೂ ಕೂಡ ನಿಮ್ಮೆಲ್ಲರ ಅಭಿಮಾನ, ಹಾರೈಕೆ, ಪ್ರೀತಿ ನನ್ನ ಮೇಲಿರಲಿ. ಚಾನಲ್ ಮುಂದುವರಿಸ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಿಮ್ಮ ಜೊತೆ ಪ್ರೀತಿಯಿಂದ ಕಳೆದ ಕ್ಷಣ ಧೈರ್ಯ ಕೊಟ್ಟು ಸಹಕರಿಸಿದ ನಿಮಗೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಮುಂದೆಯೂ ಕೂಡ ನಿಮ್ಮೆಲ್ಲರ ಹಾರೈಕೆ, ಅಭಿಮಾನ ನನ್ನ ಮೇಲಿರಲಿ ಎಂದು ನಾನು ಆಶಿಸ್ತೇನೆ. ಈ ಹೂವಿನ ರೀತಿ ನಮ್ಮ ನಿಮ್ಮೆಲ್ಲರ ಬದುಕು. ಈ ಹೂವು ನಿಮ್ಮ ಮನೆಯ ಗಾರ್ಡನಲ್ಲಿ ಇದೆಯಾ ನೋಡಿ. ವರ್ಷಕ್ಕೊಮ್ಮೆ ಹೂವು ಬಿಡುತ್ತೆ. ಈ ಗಿಡದಲ್ಲಿ ಬೇಸಿಗೆಯಲ್ಲಿ ಮಳೆ ಬಂದಾಗ ನೆಲದ ಒಳಗಿಂದ ಗೆಡ್ಡೆ ಚಿಗುರಿ ಗಿಡವಾಗಿ ಹೂ ಬಿಡುತ್ತದೆ. ನಮ್ಮಂಥವರ ಮನಸ್ಸನ್ನು ಮುದಗೊಳಿಸ್ತದೆ, ಖುಷಿಗೊಳಿಸ್ತದೆ. ಎಷ್ಟು ವಿಚಿತ್ರ ಅಲ್ಲ ಜೀವನನೇ ಅಷ್ಟೇ, ಜೀವನವೂ ಕೂಡ ವಿಚಿತ್ರವಾದದ್ದೇ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಗದೊಮ್ಮೆ ಇನ್ನೊಮ್ಮೆ ನನಗೆ ಪ್ರೀತಿ ಕೊಟ್ಟು ಪ್ರೀತಿಯಿಂದ ಸಹಕರಿಸಿದ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ತುಂಬ ಖುಷಿ ಇದೆ ನನ್ನ ಚಾನಲ್ ಬಗ್ಗೆ. ಈ ಇಷ್ಟೆಲ್ಲ ಮುಂದುವರಿತೀನಿ ಅಂತ ನಾನು ನಿಜವಾಗ್ಲೂ ಅಂದುಕೊಂಡಿರಲಿಲ್ಲ. ಆದರೂ ಎಲ್ರಿಗೂ ನಾನು ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ವಿಡಿಯೋಕ್ಕೆ ಪೂರ್ಣ ವಿರಾಮ ಬಿಡುತ್ತಿದ್ದೇನೆ. ಧನ್ಯವಾದಗಳು. Thank you.
Rain photo.